Subscribe to my channel.
Hello guys, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನ್ ನೋಡ್ತೀರಾ, ಅಲ್ಲಿ ಹಿಂದೂ ಗಣಪತಿ ಮುಗೀತು, ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಏನಪ್ಪಾ ಅಂತ ಅಂದು ನಮ್ಮ ದುರ್ಗದಲ್ಲಿ ನವರಾತ್ರಿ ಅಂದ್ರೆ ದಸರಾ ನವರಾತ್ರಿ ಏನ್ ನಡೆಯುತ್ತ ಹಬ್ಬ, ಆ ಹಬ್ಬದ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ ನಮ್ಮ ಚಿತ್ರದುರ್ಗದಲ್ಲಿ ಆನೆ ಬಾಗಿಲು ಏನಿದೆಯಲ್ಲ, ಸರ್ಕಲ್ ಇಂದ ಬಂದ್ರೆ ಸರ್ಕಲ್ ಇಂದ ರೈಟ್ ಸೈಡಿಗೆ ಬಂದ್ರೆ ಸಾಕು ಆನೆ ಬಾಗಿಲು ಬರುತ್ತೆ. ಆನೆ ಬಾಗಿಲು ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನವರಾತ್ರಿಯ ಒಂದು ಪೂಜೆಯ ಒಂದು ಏನು ಪ್ರತಿಷ್ಠಾಪನೆ, ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ವರ್ಷದ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನೀವು ನೋಡ್ತಿರ್ಬೋದು ಬ್ಯಾಕ್ ಗ್ರೌಂಡ್ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ಈ ವರ್ಷ ನಮ್ಮ ಒಂದು ಏನು ದೇವಿಗಳು ಕೂರ್ತಾವಲ್ಲ, ಪ್ರತಿ ಒಂದು ಒಂಬತ್ತು ದಿನ ಏನ್ ದೇವಿಗಳು ಕೂರ್ತಾವ, ಆ ಒಂಬತ್ತು ದಿನ ಒಂಬತ್ತು ಅವತಾರದಲ್ಲಿ ಕೂರ್ತವೆ. ಏನು ಹೋದ ವರ್ಷ ಆಚೆ ವರ್ಷ ನೋಡ್ತಿರ್ಬೋದು, ಒಂದು ವಿಗ್ರಹ ಯಾವ ರೀತಿ ಇರುತ್ತೋ ಅದೇ ತರ ಇದ್ದು ಪೂಜೆ ಮಾತ್ರ ಮಾಡ್ತಿದ್ರು. ಆದ್ರೆ ಈ ವರ್ಷ ದೇವಿಗಳ ಅವತಾರ ಯಾವ ರೀತಿ ಒಂದಿನ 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 ಏನೇನು ಆ ದೇವರ ಅವತಾರ ಏನಿರುತ್ತಲ್ಲ ಆ ದಿನದ ಅವತಾರ, ಅದೇ ರೀತಿಯ ಒಂದು ಅವತಾರದಲ್ಲಿ ನಮ್ಮ ದೇವಿಗಳು ಕಾಣ್ತಿದ್ದಾವೆ. ಸೊ ಹಂಗಾಗಿ ದಯವಿಟ್ಟು ಯಾರು ಕೂಡ ಈ ಒಂದು ಚಾನ್ಸ್ ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ದೇವಿಯ ದರ್ಶನ ಏನು ನೀವು ನವರಾತ್ರಿ ಪೂಜೆ ಮಾಡ್ತೀರಾ, ಇದು ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೆಣ್ಮಕ್ಳೇ ನವರಾತ್ರಿ ಪೂಜೆಯನ್ನ ಮಾಡೋದು ಒಂಬತ್ತು ದಿವಸ. ಅವರಿಗೋಸ್ಕರ ಇಲ್ಲಿ ಒಂಬತ್ತು ದಿನ ಒಂಬತ್ತು ಅವತಾರದಲ್ಲಿ ದೇವಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಮತ್ತೆ ಈ ಒಂದು ಪೆಂಡಲ್ನ ಏನ್ ವರ್ಕ್ ಇದೆ ಅದು ನೋಡ್ತಿರ್ಬೋದು, ತುಂಬಾ ವೆರೈಟಿ ಆಗಿದೆ ಈ ವರ್ಷ. ಯಾಕಂದ್ರೆ ಒಂಥರ ಗುಹೆ ಒಳಗ್ ಹೋಗಿ ನಮ್ಮ ದೇವಿಯ ದರ್ಶನ ಮಾಡುವಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆ, ಈ ಒಂದು ನವರಾತ್ರಿಯ ಒಂದು ಪೆಂಡಲ್ನ ರೆಡಿ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಇವಾಗೆಲ್ಲ ತೋರಿಸ್ತೀನಿ. ಎಲ್ಲ ಫ್ರಂಟ್ ಒಂದು ಒಂದು ತಾಯಿಯ ಒಂದು ಮುಖವಾಡ ಮುಖ ಬರುತ್ತೆ ದೊಡ್ಡದಾಗಿ. ಇಲ್ಲೆಲ್ಲ ಒಂದು ಹತ್ತರಿಂದ ಹದಿನೈದು ಅಡಿ ಮುಖ ಬರುತ್ತೆ. ಆ ಮುಖದ ಒಂದು ನಾಲಿಗೆ ಚಾಚಿರುತ್ತೆ. ಆ ಚಾಚಿರೋ ನಾಲಿಗೆಯಲ್ಲಿ ಬಕ್ಕೊಂಡು ಒಳಗಡೆ ಹೋಗೋ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮತ್ತೆ ಗುಹೆ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು ಇದು. ನೀವು ನೋಡ್ತಿರ್ಬೋದು. ಒಳಗಡೆ ಹೋಗಿ ವರ್ಕಿಂಗ್ ಎಲ್ಲ ತೋರಿಸ್ತೀನಿ, ಯಾವ್ಯಾವ ರೀತಿ ಮಾಡ್ತಿದ್ದಾರೆ ಏನು ಅಂತಂದು. ಇನ್ಮೇಲೆ ಈ ಒಂದು ನವರಾತ್ರಿದ ಏನೇನ್ ಅಪ್ಡೇಟ್ ಇದೆ ಅದ್ರದ್ದೆಲ್ಲ ತೋರಿಸ್ತೀನಿ. ಮತ್ತೆ ಮುರುಘಸ್ವಾಮಿ ಮಠದಲ್ಲಿ ದಸರಾ ಹಬ್ಬದ ಒಂದು ಹಬ್ಬನೇ ಸ್ಟಾರ್ಟ್ ಆಗಿದೆ, ಎಲ್ಲ ಎಕ್ಸಿಬಿಷನ್ ಆಗಿ ಎಲ್ಲ ಪ್ರತಿಯೊಂದು ಹಾಕಿದ್ದಾರೆ. ಅದರ ಒಂದು ಮಾಹಿತಿ ಕೂಡ ಕೊಡ್ತೀನಿ. ಒಳಗಡೆ ಹೋಗಿ ಏನೇನ್ ವರ್ಕ್ ನಡೀತಿದೆ ಏನು ಎತ್ತ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಪ್ಲಸ್ ಇಲ್ಲಿ ಏನ್ ನೀವು ನೋಡ್ತಿದ್ರಲ್ಲ, ಇದು ದೇವಿಯ ಮುಖವಾಡ. ನಿಮ್ಗೆ ಸ್ಟಾರ್ಟಿಂಗ್ ಹೇಳದ್ನಲ್ಲ, ಸ್ಟಾರ್ಟಿಂಗ್ ಫ್ರಂಟ್ ಅಲ್ಲಿ ಬರೋದು ಒಂದು ಹದಿನೈದು ಅಡಿ, ಒಂದ್ ಹತ್ತರಿಂದ ಹದಿನೈದು ಅಡಿ ಬರುತ್ತೆ ಇದು ವರ್ಕ್. ಈ ವರ್ಕ್ ನ ರೆಡಿ ಮಾಡ್ತಾರೆ ವೆಲ್ಡಿಂಗ್ ಎಲ್ಲ ಮಾಡ್ಕೊಂಡು. ಆ ಮತ್ತೆ ಇದರ ಪ್ರೊಸೆಸಿಂಗ್ ಏನಿದೆ ಎಲ್ಲ ಅದ್ರ ಮೇಲ್ಗಡೆ ಲಪ್ಪ ಹಾಕಿ ಎಲ್ಲ ಇದು ಏನು ಹುಲ್ಲೆಲ್ಲ ಮೆತ್ತಿ ಒಂದು ಆರ್ಚ್ ತರ ರೆಡಿ ಮಾಡ್ಕೊಂತಾರಲ್ಲ, ಆ ಆರ್ಚ್ ಎಲ್ಲ ಇಲ್ಲಿ ರೆಡಿ ಆಗಿದೆ. ನೀವು ನೋಡ್ತಿರ್ಬೋದು ಪ್ರತಿ ಒಂದು ವರ್ಕ್ ನೀವು ನೋಡ್ತಿರ್ಬೋದು. ಇಲ್ಲಿ ಇಲ್ಲಿ ನಿಮಗೆ ನೋಡಿದ್ರೆ ಒಂದು ರಾ ಒಂದು ವರ್ಕ್ ಕಾಣುತ್ತೆ ನಿಮಗೆ. ಇಲ್ಲೆಲ್ಲ ನೋಡ್ತಿರ್ಬೋದು.
ಹಾ ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಒಂದು ಇದ್ರಲ್ಲಿ ಎಲ್ಲ ರೆಡಿ ಮಾಡ್ತಿದಾರೆ. ಇಲ್ಲಿ ಮುಖ ಪದ್ವ ಮುಖ ಹೆಂಗೆ ದೊಡ್ಡದಂಗ್ ನಿಮಗೆ ಏನ್ ಹದಿನೈದು ಅಡಿ ಇದೆ ಅಂತಂದಲ್ಲ, ಆ ಒಂದು ಹದಿನೈದು ಅಡಿದು ಈ ಒಂದು ಇಂಟರ್ಫೇಸ್ ಇಲ್ಲಿ ಏನ್ ಖಾಲಿ ಬಿಟ್ಟಿದಾರಲ್ಲ, ಇಲ್ಲಿಂದ ಒಂದು ನಾಲಿಗೆ ಬರುತ್ತೆ. ಆ ನಾಲಿಗೆಯಿಂದ ಒಳಗಡೆ ಹೋಗೋ ಆ ತರ ಒಂದು ಚೆನ್ನಾಗಿ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಮತ್ತೆ ಇಲ್ಲೆಲ್ಲ ವರ್ಕ್ ಎಲ್ಲ ರೆಡಿ ಮಾಡ್ಕೊಂತಾರೆ, ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಎಲ್ಲ ಮಾಡ್ಕೊಂತಿದಾರೆ. ಮತ್ತೆ ಇಲ್ಲಿ ನಮ್ಮ ದೇವಿ ಪ್ರತಿಷ್ಠಾಪನೆ ಆಗುವ ಸ್ಥಳ ನೀವು ನೋಡ್ತಿರ್ಬೋದು. ಇಲ್ಲಿ ಇದೇ ಜಾಗದಲ್ಲಿ ನಮ್ಮ ದೇವಿ ಪ್ರತಿಷ್ಠಾಪನೆ ಆಗೋದು. ಈ ವರ್ಷ ನಮ್ಮ ದೇವಿ ಬಂದ್ಬಿಟ್ಟು ಸುಮಾರು ಒಂಬತ್ತು ದಿನ ಏನು ಅವತಾರ ಇರುತ್ತಲ್ಲ, ಒಂಬ ಒಂದೊಂದ್ ದಿನ ಒಂದೊಂದು ಅವತಾರ, ಆ ಒಂದು ಅವತಾರದಲ್ಲಿ ನಮ್ಮ ದೇವಿ ಪ್ರತಿಷ್ಠಾಪನೆ ಆಗ್ತಿದೆ. ಆ ಅದು ಒಂಥರ ಒಂದು ಗುಹೆಯ ಒಳಗೆ ಒಂದು ಗುಡ್ಡ ಬೆಟ್ಟದ ಒಳಗೆ ಏನು ಕೇವ್ ಕೇವ್ ಒಳಗೆ ನೀವ್ ಹೆಂಗ್ ಗುಡ್ಡ ಅಂದ್ರೆ ಕಲ್ಲು ಬಂಡೆ ಒಳಗೆಲ್ಲ ಸುತ್ಕೊಂಡ್ ಸುತ್ಕೊಂಡ್ ಹೋಗ್ತಿರಲ್ಲ, ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಇದೆಲ್ಲ ಮಾಡ್ತಿರೋದು ನೀವು ನೋಡ್ತಿರ್ಬೋದು ವರ್ಕ್ ಎಲ್ಲ. ಹಾ ಈ ಒಂದು ಮಾಡ್ತಿರೋರ ಹತ್ರನು ಇವಾಗ ಒಂದ್ ಬೈಟ್ ತಗೊಂತೀನಿ, ಅವ್ರ ಹತ್ರನು ಕೇಳೋಣ ಯಾವ ತರ ಮಾಡ್ತಿದಾರೆ ಏನ್ ಎತ್ತ ಅಂತ. ಬಂದು ಇವಾಗ ಹೋಗಿ ಅವ್ರ ಹತ್ರನು ಕೂಡ ಮಾತಾಡೋಣ ಬನ್ನಿ ಗೈಸ್.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಇದೇ ಊರು ಚಿತ್ರದುರ್ಗ ನಂದು. ಶಿವ ಆರ್ಟ್ಸ್ ಅಂತೇಳಿ ನಂದು ಇದಿದೆ, ಆರ್ಟ್ಸ್ ಇದೆ. ನಾವು ಇಲ್ಲಿ ಏನ್ ಮಾಡ್ತಿದ್ವಿ, ಮಹಿಷಾಸುರ ಒಂದು ತಲೆ ಮಾಡ್ತಾ ಇದೀವಿ. ಒಂದು ಹದಿನ ಹದ್ನಾಲ್ಕು ಅಡಿ ಅಗಲ, ಹದಿನೈದು ಅಡಿ ಉದ್ದ. ಅದರಲ್ಲಿ ಬಾಯಿ ಒಳಗಿದ್ದಾನೆ ಮಹಿಷಾಸುರ ಬಂದು, ಗುಹೆ ಒಳಗಿದ್ದ ಬಂದು ಅಲ್ಲಿ ನರಸಿಂಹನ್ ತರ ಅವತಾರ ಇದೆ. ಅವತಾರ ನೋಡ್ಕೊಂಡು ಅಲ್ಲಿದ್ದ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಗುಹೆಯಿಂದ ಹೊರಗಡೆ ಬರೋ ತರ ಕಾನ್ಸೆಪ್ಟ್ ಮಾಡ್ತಾ ಇದೀವಿ. ಇದರಲ್ಲಿ ಫುಲ್ ಒಂಥರ ಗುಹೆ ಒಳಗೆ ಏನು ಇದೆ ಆ ಕಾನ್ಸೆಪ್ಟ್ ಅದೇ ತರನೇ ಮಾಡ್ತಾ ಇರೋದು. ಮತ್ತೆ ಚಾಮುಂಡಿದ ದಿನ ಒಂಬತ್ತು ದಿನ ಒಂಬತ್ತು ದಿನ ಒಂದು ಅಲಂಕಾರ ಬರ್ತಾ ಇದೆ, ದಿನಕ್ಕೊಂದೊಂದು ಅಲಂಕಾರ ಚಾಮುಂಡಿದು ಆ ತರ ಮಾಡ್ತಾ ಇದೀವಿ. ಈಗಿನ ಇದು ಮಹಿಷಾಸುರ ಫೇಸಿಂಗ್ ವರ್ಕ್ ಮಾಡ್ತಾ ಇದೀವಿ. ಈ- ಈಗ ಪ್ರಿಪೇರ್ ನಡೀತಾ ಇದೆ. ಇನ್ನು ಟೂ ಡೇಸ್ ತ್ರೀ ಡೇಸ್ ಒಳಗೆ ಇದು ಕಂಪ್ಲೀಟ್ ಆಗ್ತಿದೆ. ಇದು ಮುಗಿಸಿ ನೆಕ್ಸ್ಟ್ ಇದೊಂದು ಈ ಕಡೆ ಇನ್ನೊಂದು ಇದೊಂದು ಟೂ ಡೇಸ್ ಒಳಗೆ ಇದು ಮುಗಿದಿದೆ. ಟ್ವೆಂಟಿ ತೌಸಂಡ್ ಎಲ್ಲ ಟ್ವೆಂಟಿ ಒನ್ ಎಲ್ಲ ಫುಲ್ ಕ್ಲಿಯರ್ ಆಗ್ತಿದೆ ವಸ್ತು.
ಗೈಸ್, ಅವ್ರ ಹತ್ರನೇ ಕೇಳಿದ್ರಲ್ಲ, ಅದು ದೇವಿಯ ಮುಖ ಮುಖ ಅಲ್ಲ, ಅದು ಒಂದು ಮಹಿಷಾಸುರ ಮಹಿಷಾಸುರನ ಬಾಯಲ್ಲಿ ಒಂದು ಬಗ್ಗಿ ಬರೋ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಿದ್ದಾರೆ. ತುಂಬಾ ಯೂನಿಕ್ ಸ್ಟೈಲ್ ಅಲ್ಲಿ ಈ ವರ್ಷ ಎಲ್ಲೂ ನಮ್ಮ ದುರ್ಗದಲ್ಲಿ ಆಲ್ಮೋಸ್ಟ್ ಎಲ್ಲ ತರ ಈ ತರ ಕೇವ್ ಒಳಗ್ ಬಂದು, ಅಂದ್ರೆ ಗುಹೆ ಒಳಗ್ ಬಂದು ಆ ದೇವಿಯ ದರ್ಶನ ಆಗ್ಲಿ, ಅದರ ದೇವರ ದರ್ಶನ ಆಗ್ಲಿ ಮಾಡುವಂತದ್ದೆಲ್ಲೂ ನಾವು ನೋಡಿಲ್ಲ. ಈ ವರ್ಷ ಇಲ್ಲಿ ಹೊಸದಾಗಿದೆ. ನಮಗೂ ಕೂಡ ಕ್ಯೂರಿಯಾಸಿಟಿ ಇದೆ, ಯಾವ ರೀತಿ ಏನ್ ಬರುತ್ತೆ ಏನ್ ಎತ್ತ ಅಂತ. ಸೊ ನಾನು ಕೂಡ ತುಂಬಾ ಕುತೂಹಲದಿಂದ ಕಾಯ್ತಿದ್ದೀನಿ. ಅಂಡ್ ಇನ್ನೇನು ಇಪ್ಪತ್ತೊಂದನೇ ತಾರೀಕಷ್ಟೊತ್ತಿಗೆ ಆಲ್ಮೋಸ್ಟ್ ಆಲ್ ಫೈನಲ್ ಆಗುತ್ತೆ ಅಂತ ಹೇಳಿದಾರೆ. ಈ ಒಂದು ಅಪ್ಡೇಟ್ ನ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾನೆ ಹೋಗ್ತಿರ್ತೀನಿ. ಸೊ ಹಂಗಾಗಿ ಸಪೋರ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀವಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.
ನೋಡ್ರಿ, ಸ್ಕ್ಯಾನ್ ಮಾಡಿ. ಆಮೇಲೆ ಅವ್ರು ಹೇಳಿದ್ರೆ ಹಿಂಗೆ ಹಿಂಗೆ ಇಳಿಯೋದೇ ಹಿಂಗೆ.